ಹಲೋ, ಹಾಯ್, ನಮಸ್ಕಾರ. S M Edu Desk ಚಾನಲ್ನ ಕ್ಲಾಸಸ್ಗೆ ಎಲ್ರಿಗೂ ಸಹ ಪ್ರೀತಿಪೂರ್ವಕವಾದಂಥ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಮೇಷ್ಟ್ರು ಶ್ರೀನಿವಾಸ ಮೂರ್ತಿ ಎಲ್ ಮಾಡುವ ನಮಸ್ಕಾರಗಳು. ನಾವಿಂದು ತಿಳಿಯೋದಕ್ಕೆ ಹೊರಟಿರುವಂಥ ವಿಷಯ ಮಾನವ ಬಡತನ ಸೂಚಿ, ಮಾನವ ಅಭಿವೃದ್ಧಿ ಸೂಚಿ, ಮಾನವ ಸಂತೋಷ ಸೂಚಿ, ಮಾನವ ಸೌಖ್ಯ ಸೂಚಿಗಳಂತೆ ಮಾನವ ಬಡತನ ಸೂಚಿ ಸಹ ಬಹಳ ಪ್ರಮುಖವಾಗಿರುವಂಥದ್ದು. ಇವತ್ತು ನಾವು ಈ ಒಂದು ಮಾನವ ಬಡತನ ಸೂಚಿಯನ್ನು ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ಲೈಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ನಿಮ್ಮ ಪ್ರೋತ್ಸಾಹವೇ ಈ ಒಂದು ತರಗತಿಗಳು ಮಾಡೋದಕ್ಕೆ ನನಗೆ ಒಂದು ಉತ್ಸಾಹವನ್ನು ತುಂಬಿರುವಂಥದ್ದು ಅಂತ ಹೇಳ್ತಾ ಇಂದಿನ ತರಗತಿಯನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಮಾನವ ಬಡತನ ಸೂಚಿ, Human Poverty Index. ಮಾನವ ಬಡತನ ಸೂಚಿಯನ್ನು ಮಾನವ ಅಭಿವೃದ್ಧಿ ಸೂಚಿಗೆ ಪೂರಕವಾದ ಸೂಚಿಯಾಗಿ ವಿಶ್ವಸಂಸ್ಥೆಯು ಅಭಿವೃದ್ಧಿಪಡಿಸಿದೆ. ಸಾವಿರದ ಒಂಬೈನೂರ ತೊಂಬತ್ತೇಳರ ಮಾನವ ಅಭಿವೃದ್ಧಿ ವರದಿ, ಹ್ಯೂಮನ್ ಡೆವಲಪ್ಮೆಂಟ್ ರಿಪೋರ್ಟ್, ಈ ವರದಿಯಲ್ಲಿ ಮೊದಲ ಬಾರಿಗೆ ಮಾನವ ಬಡತನ ಸೂಚಿಯನ್ನು ವರ್ಣಿಸಲಾಯಿತು. ಮಾನವ ಬಡತನ ಸೂಚಿಯು ಯಾವುದೊಂದು ದೇಶದಲ್ಲಿ ಜೀವನ ಮಟ್ಟದ ಮೇಲೆ ಬೆಳಕು ಚೆಲ್ಲುತ್ತದೆ. ಈ ಸೂಚಿಯು ಅಭಿವೃದ್ಧಿ ಹೊಂದಿದ ದೇಶಗಳಲ್ಲಿ ಬಡತನದ ಪ್ರಮಾಣವನ್ನು ಮಾನವ ಅಭಿವೃದ್ಧಿ ಸೂಚಿಗಿಂತ ಉತ್ತಮವಾಗಿ ಪ್ರತಿಬಿಂಬಿಸುತ್ತದೆ ಎಂದು ಪರಿಗಣಿಸಲಾಗಿದೆ. ಮಾನವ ಬಡತನ ಸೂಚಿಯು ತಲಾ ಆದಾಯದ ಸೂಚಿಗೆ ಬಹಳ ಪ್ರಬಲವಾದ ಪರ್ಯಾಯ ಸೂಚಿಯಾಗಿದೆ. ತಲಾ ಆದಾಯವು ರಾಷ್ಟ್ರೀಯ ಅಭಿವೃದ್ಧಿ ಅಭಿವೃದ್ಧಿಯನ್ನು ಸಂಕ್ಷಿಪ್ತ ರೂಪದಲ್ಲಿ ತಿಳಿಸುತ್ತದೆ. ಆದರೆ ಮಾನವ ಬಡತನ ಸೂಚಿಯು ವ್ಯಾಪಕವಾದ ಅಂಶಗಳನ್ನು ಗಣನೆಗೆ ತೆಗೆದುಕೊಳ್ಳುತ್ತದೆ. ಮಾನ ಮಾನವ ಬಡತನ ಸೂಚಿಯು ಬಡತನದ ಪ್ರಮಾಣ ಅಥವಾ ಆದಾಯ ಗಳಿಕೆಯ ಪ್ರಮಾಣದಲ್ಲಿ ಹಾನಿಗೆ, ಡಿಪ್ರಿವೇಷನ್ ಸಂಬಂಧಿಸಿದಂತೆ ಮೂರು ಮುಖ್ಯ ಅಂಶಗಳ ಮೇಲೆ ಗಮನವನ್ನು ಕೇಂದ್ರೀಕರಿಸುತ್ತದೆ. ಅವುಗಳೆಂದರೆ ಒಂದು ದೀರ್ಘಾಯುಷ್ಯ, ಎರಡು ಜ್ಞಾನ ಮತ್ತು ಗೌರವಾರ್ಹ ಜೀವನ ಮಟ್ಟ. ಮೊದಲಾಗಿ ದೀರ್ಘಾಯುಷ್ಯ, ಲಾಂಗಿವಿಟಿ. ದೀರ್ಘಾಯುಷ್ಯ ಎಂದರೆ ದೀರ್ಘವಾದ ಮತ್ತು ಆರೋಗ್ಯಕರ ಜೀವನ ಎಂದರ್ಥ. ಇದನ್ನು ಜನನದ ಸಮಯದಲ್ಲಿ ಜೀವನ ನಿರೀಕ್ಷೆಯ, ಲೈಫ್ ಎಕ್ಸ್ಪೆಕ್ಟೆನ್ಸಿ ಅಟ್ ಬರ್ತ್, ಜೀವನ ನಿರೀಕ್ಷೆಯ ಮೂಲಕ ಅಳತೆ ಮಾಡಲಾಗುತ್ತದೆ. ಮನುಷ್ಯನು ದೀರ್ಘಾಯುಷ್ಯನು ಹೊಂದಿರಬೇಕು. ಆಗ ಅವನು ಹೆಚ್ಚಿನ ಅವಧಿಗೆ ಜೀವಿಸಲು, ಮಾನವ ಜೀವಿಯಾಗಿ ಸಂತೋಷಪಡಲು, ದೇಶದ ಅಭಿವೃದ್ಧಿಗೆ ಕೊಡುಗೆ ನೀಡಲು ಸಾಧ್ಯವಾಗುತ್ತದೆ. ದೀರ್ಘಾಯುಷ್ಯವು ದೇಶದಲ್ಲಿ ಉತ್ತಮ ಆರೋಗ್ಯ ಸೌಲಭ್ಯಗಳು ಮತ್ತು ಪೌಷ್ಟಿಕ ಆಹಾರವು ಲಭ್ಯವಿರುವ ಪ್ರತೀಕವಾಗಿರುತ್ತದೆ. ಅಂದರೆ ಇಲ್ಲಿ ದೀರ್ಘಾಯುಷ್ಯದಲ್ಲಿ ಈ ಎರಡು ಪ್ರಮುಖವಾದಂಥ ವಿಷಯಗಳು, ಒಂದು ಉತ್ತಮ ಆರೋಗ್ಯ ಸೌಲಭ್ಯಗಳು ಮತ್ತು ಪೌಷ್ಟಿಕ ಆಹಾರ. ಈ ಎರಡೂ ಸಹ ಲಭ್ಯವಿರುವ ರಾಷ್ಟ್ರ ಒಂದು ಅಭಿವೃದ್ಧಿಯ ಒಂದು ಪ್ರತೀಕ ಅಂತ ಹೇಳ್ಬೋದು. ಜನರು ದೀರ್ಘಾಯುಷ್ಯದಿಂದ ವಂಚಿತರಾಗುತ್ತಿರುವವರು ಎಂದಾದರೆ ಆ ದೇಶದಲ್ಲಿ ಬಡತನಕ್ಕೆ ಕಾರಣವಾಗುವ ಅಂಶಗಳು ವ್ಯಾಪಕವಾಗಿವೆ ಎಂದು ಅರ್ಥೈಸಬಹುದು. ಹಾಗೆ ಎರಡನೇ ಮಾಪಕ ಜ್ಞಾನ, ನಾಲೆಡ್ಜ್. ಜ್ಞಾನವು ಮಾನವ ಬಡತನ ಸೂಚಿಯ ಮತ್ತೊಂದು ಸಂಯೋಜನಾಂಶವಾಗಿದೆ. ಜ್ಞಾನವನ್ನು ವಯಸ್ಕ ಶಿಕ್ಷಣ ದರ ಮತ್ತು ಮಕ್ಕಳ ಶಾಲಾ ಸೇರ್ಪಡೆಯ ದರದ ಮೂಲಕ ಅಳತೆ ಮಾಡಲಾಗುತ್ತದೆ. ದೇಶದಲ್ಲಿ ಜ್ಞಾನಾರ್ಜನೆಗೆ ಉತ್ತಮ ಸೌಲಭ್ಯಗಳನ್ನು ಒದಗಿಸಿದರೆ ಜನರು ಜ್ಞಾನವಂತರಾಗಲು ಅವಕಾಶ ಲಭಿಸುತ್ತದೆ. ಜ್ಞಾನವು ಉತ್ತಮ ಶಿಕ್ಷಣ ವ್ಯವಸ್ಥೆಯನ್ನು ಪ್ರತಿಬಿಂಬಿಸುತ್ತದೆ. ರಾಷ್ಟ್ರೀಯ ಆದಾಯದ ಸಾಕಷ್ಟು ಭಾಗವು ಶಿಕ್ಷಣದ ಮೇಲೆ ವೆಚ್ಚವಾಗುತ್ತಿದ್ದರೆ, ಶಾಲೆಗಳು ಮತ್ತು ಕಾಲೇಜುಗಳು ಕೊರತೆ ಇಲ್ಲದಂತೆ ಅಸ್ತಿತ್ವದಲ್ಲಿದ್ದರೆ, ಬೋಧನಾ ಕ್ರಮವು ಉತ್ತಮವಾಗಿದ್ದರೆ ಮತ್ತು ತರಬೇತಿ ಹಾಗೂ ಸಾಮರ್ಥ್ಯ ನಿರ್ಮಾಣಕ್ಕೆ ಯಥೇಚ್ಛವಾದ ಅವಕಾಶಗಳಿದ್ದರೆ ಜ್ಞಾನ ಸಂಪಾದನೆಗೆ ಪರಿಣಾಮಕಾರಿ ಮಾರ್ಗಗಳು ಲಭ್ಯವಿರುತ್ತವೆ ಎಂದರ್ಥ. ಜ್ಞಾನದ ಮೂಲಕ ಜನರು ತಮ್ಮ ಪ್ರಗತಿಯನ್ನು ಸಾಕ್ಷಾತ್ಕರಿಸಿಕೊಳ್ಳಬಹುದು ಮತ್ತು ರಾಷ್ಟ್ರದ ಅಭಿವೃದ್ಧಿಗೆ ಸಾರಭೂತವಾದ ಕೊಡುಗೆ ನೀಡಬಹುದು. ಹಾಗೆ ಮೂರನೇ ಮಾಪನ ಗೌರವಾರ್ಹ ಜೀವನ ಮಟ್ಟ, ಡೀಸೆಂಟ್ ಸ್ಟ್ಯಾಂಡರ್ಡ್ ಆಫ್ ಲಿವಿಂಗ್. ಜೀವನ ಮಟ್ಟವು ಜನರ ಕ್ಷೇಮಾಭ್ಯುದಯದ ಆರ್ಥಿಕ ಸಂಯೋಜನಾಂಶವಾಗಿದೆ. ಇದನ್ನು ಸಾಮಾನ್ಯವಾಗಿ ಪ್ರತಿಯೊಬ್ಬ ವ್ಯಕ್ತಿಯ ಅನುಭೋಗದಿಂದ ಅಳತೆ ಮಾಡಲಾಗುತ್ತದೆ. ಪ್ರತಿಯಾಗಿ ನೈಜ ತಲಾ ಆದಾಯ ಮತ್ತು ಕೊಳ್ಳುವ ಶಕ್ತಿ ಜೀವನ ಮಟ್ಟವನ್ನು ನಿರ್ಧರಿಸುತ್ತವೆ. ಜನರ ನೈಜ ತಲಾ ಆದಾಯವು ಉನ್ನತವಾಗಿದ್ದರೆ ಅಧಿಕ ಪ್ರಮಾಣದ ಸರಕುಗಳನ್ನು ಮತ್ತು ಸೇವೆಗಳನ್ನು ಖರೀದಿಸುವ ಶಕ್ತಿ ಲಭಿಸುತ್ತದೆ. ಆಗ ಜೀವನ ಮಟ್ಟ ಸಹಜವಾಗಿ ಉತ್ತಮವಾಗಿರುತ್ತದೆ. ಮಾನವ ಬಡತನ ಸೂಚಿಯ ಪ್ರಕಾರ ಜೀವನ ಮಟ್ಟವು ಗೌರವಾರ್ಹವಾದುದಾಗಿರಬೇಕು. ಉತ್ತಮವಾದ ಅನುಭೋಗದ ಜೊತೆಗೆ ಕುಟುಂಬದ ಸದಸ್ಯರಿಗೆ ಒಳ್ಳೆಯ ಆರೋಗ್ಯೋಪಚಾರ, ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಮತ್ತು ವಸತಿ ಸೌಲಭ್ಯ, ಇಂಧನ, ಉಡುಪು ಮೊದಲಾದವುಗಳಿಗೆ ಖರ್ಚು ಮಾಡಲು ಸಾಕಷ್ಟು ಆದಾಯ ಮತ್ತು ವ್ಯಕ್ತಿತ್ವ ವಿಕಸನಕ್ಕೆ ಮನರಂಜನೆ ಮುಂತಾದ ಸೌಕರ್ಯಗಳನ್ನು ಗೌರವಾರ್ಹ ಜೀವನ ಮಟ್ಟವು ಒಳಗೊಳ್ಳುತ್ತದೆ. ಕೊಳ್ಳುವ ಶಕ್ತಿಯನ್ನು ಪ್ರತಿನಿಧಿಸುವ ತಲಾ ಒಟ್ಟಿನ ಸ್ವದೇಶಿ ಉತ್ಪನ್ನದ per capita G D P ಮೂಲಕ ಗೌರವಾರ್ಹ ಜೀವನ ಮಟ್ಟವನ್ನು ಅಳತೆ ಮಾಡಲಾಗುತ್ತದೆ. ಈ ಮಾನವ ಬಡತನ ಸೂಚಿಯನ್ನು ಅಭಿವೃದ್ಧಿಶೀಲ ರಾಷ್ಟ್ರಗಳಿಗೆ ಪ್ರತ್ಯೇಕವಾಗಿ ಮತ್ತು ಹಾಗೆಯೇ ಆರ್ಥಿಕ ಸಹಕಾರ ಮತ್ತು ಅಭಿವೃದ್ಧಿ ಸಂಘಟನೆಯ Organisation for Economic Cooperation and Development ಉನ್ನತ ಆದಾಯದ ಆಯ್ದ ದೇಶಗಳಿಗೆ ಪ್ರತ್ಯೇಕವಾಗಿ ತಯಾರಿಸಲಾಗಿರುವಂಥದ್ದನ್ನು ನೋಡ್ಬೋದು.
ಈ ಮಾನವ ಬಡತನ ಸೂಚಿಯನ್ನು ಸ್ವಲ್ಪ ಮಾರ್ಪಡಿಸಿ ಎರಡು ಸಾವಿರದ ಹತ್ತರಲ್ಲಿ ವಿಶ್ವಸಂಸ್ಥೆ ಅಭಿವೃದ್ಧಿ ಕಾರ್ಯಕ್ರಮವು ಯುನೈಟೆಡ್ ನೇಷನ್ಸ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ ಬಹು ಆಯಾಮಗಳುಳ್ಳ ಬಡತನ ಸೂಚಿ, ಅಂದರೆ ಬಹು ಬಹು ಆಯಾಮಗಳುಳ್ಳಂತಹ ಒಂದು ಬಡತನ ಸೂಚಿಯನ್ನು ತಯಾರಿಸಲಾಗಿದೆ. ಮಲ್ಟಿ ಡೈಮೆನ್ಷನಲ್ ಪಾವರ್ಟಿ ಇಂಡೆಕ್ಸ್ ಇದನ್ನು ಅಭಿವೃದ್ಧಿಪಡಿಸಿ ಇವತ್ತು ಮಾನವ ಬಡತನ ಸೂಚಿಯನ್ನು ಅಳತೆ ಮಾಡ್ತಿರುವಂಥದ್ದನ್ನು ನಾವು ಕಾಣ್ಬೋದು. ಬಹು ಆಯಾಮಗಳುಳ್ಳ ಬಡತನ ಸೂಚಿಯು ಬಡತನವನ್ನು ನಿರ್ಧರಿಸಲು ಆದಾಯವನ್ನು ಆಧರಿಸಿದ ಅಂಶಗಳನ್ನು ಹೊರತುಪಡಿಸಿ ಅನೇಕ ಅಂಶಗಳನ್ನು ಇಲ್ಲಿ ಗಣನೆಗೆ ತೆಗೆದುಕೊಳ್ಳುತ್ತದೆ. ಆರೋಗ್ಯ, ಮನುಷ್ಯನ ಸಾಮರ್ಥ್ಯದ ವೃದ್ಧಿಗೆ ಅಗತ್ಯವಿರುವ ಅಂಶಗಳು, ಅನುಭೋಗ ವ್ಯಕ್ ಅನುಭೋಗ, ವ್ಯಕ್ತಿ ಸ್ವಾತಂತ್ರ್ಯ, ವ್ಯಕ್ತಿತ್ವ ವಿಕಸನಕ್ಕೆ ಅವಕಾಶಗಳು ಮುಂತಾದ ಅಂಶಗಳನ್ನು ಇದು ಪರಿಗಣಿಸುತ್ತದೆ. ಆದ್ದರಿಂದ ಇದು ಬಡತನಕ್ಕೆ ಸಂಬಂಧಿಸಿದಂತೆ ಬಹಳ ತೀವ್ರವಾದ ಬಹು ಆಯಾಮಗಳುಳ್ಳ ಸೂಚಿಯಾಗಿದೆ. ಅನೇಕ ರೂಪಗಳಲ್ಲಿ ಬಡತನವನ್ನು ಅನುಭವಿಸುತ್ತಿರುವ ಹಾಗೂ ಬಡತನದ ನಡುವೆಯೂ ಜೀವನವನ್ನು ಸಾಗಿಸುತ್ತಿರುವ ಕುಟುಂಬಗಳ ಸಂಖ್ಯೆಯನ್ನು ಇದು ತೋರಿಸುತ್ತದೆ. ಬಹು ಆಯಾಮಗಳುಳ್ಳ ಬಡತನ ಸೂಚಿಯು ಜನರಿಗೆ ಪ್ರಾಥಮಿಕ ಸೇವೆಗಳ ಮತ್ತು ಮಾನವ ಕಾರ್ಯನಿರ್ವಹಣೆಗೆ ಅಗತ್ಯವಿರುವ ಮೂಲ ಸೌಲಭ್ಯಗಳ ಕೊರತೆಯನ್ನು ತೋರಿಸುತ್ತದೆ. ಅದು ಆದಾಯ ಬಡತನಕ್ಕಿಂತ ಇನ್ಕಮ್ ಪಾವರ್ಟಿ ಆದಾಯ ಬಡತನಕ್ಕಿಂತ ಭಿನ್ನವಾದ ಬಡತನ ರಚನೆಯನ್ನು ಬಹಿರಂಗಪಡಿಸುತ್ತದೆ. ಮನುಷ್ಯನು ಹಲವು ರೀತಿಗಳಲ್ಲಿ ಹಾನಿಯನ್ನು ಅನುಭವಿಸುತ್ತಾ ಸಂತುಷ್ಟನಾಗಿಲ್ಲದಿರುವುದರ ಬಗ್ಗೆ ಇದು ಬೆಳಕು ಚೆಲ್ಲುತ್ತದೆ. ಅಭಿವೃದ್ಧಿಯಂತೆ ಬಡತನವೂ ಬಹು ಆಯಾಮಗಳುಳ್ಳದ್ದಾಗಿದ್ದರೂ ಸಹ ಅದನ್ನು ಮೊದಲಿನಿಂದಲೂ ನಿರ್ಲಕ್ಷ್ಯ ಮಾಡಲಾಗಿದೆ. ಬಹು ಆಯಾಮಗಳುಳ್ಳ ಬಡತನ ಸೂಚಿಯು ಮಾನವ ಬಡತನ ಸೂಚಿಯ ಸಂಯೋಜನಾಂಶಗಳಾದ ದೀರ್ಘಾಯುಷ್ಯ, ಜ್ಞಾನ ಮತ್ತು ಗೌರವಾರ್ಹ ಜೀವನ ಮಟ್ಟವನ್ನು ಒಪ್ಪಿಕೊಳ್ಳುತ್ತದೆ. ಆರೋಗ್ಯ, ಮನುಷ್ಯನ ಸಾಮರ್ಥ್ಯ ವೃದ್ಧಿಗೆ ಅಗತ್ಯವಿರುವ ಅಂಶಗಳು, ಅನುಭೋಗ, ವ್ಯಕ್ತಿ ಸ್ವಾತಂತ್ರ್ಯ, ವ್ಯಕ್ತಿತ್ವ ವಿಕಸನಕ್ಕೆ ಅವಕಾಶಗಳು ಇತ್ಯಾದಿ ಅಂಶಗಳನ್ನು ಇದು ಪರಿಗಣಿಸುತ್ತದೆ. ಅಲ್ಲದೆ ಆರೋಗ್ಯ ಮತ್ತು ಶಿಕ್ಷಣಕ್ಕೆ ಹೆಚ್ಚಿನ ಪ್ರಾಶಸ್ತ್ಯವನ್ನು ಇದು ನೀಡುತ್ತದೆ. ಬಹು ಆಯಾಮಗಳುಳ್ಳ ಈ ಒಂದು ಬಡತನ ಸೂಚಿಯ ಅಭಿವೃದ್ಧಿಗೆ ನೊಬೆಲ್ ಪ್ರಶಸ್ತಿ ವಿಜೇತರಾದಂಥ ನಮ್ಮ ಭಾರತೀಯ ಅರ್ಥಶಾಸ್ತ್ರಜ್ಞರಾದಂಥ ಅಮರ್ತ್ಯ ಸೇನ್ ಹಾಗೂ ಪಾಕಿಸ್ತಾನದ ಪ್ರತಿಭಾವಂತ ಆರ್ಥಿಕ ತಜ್ಞ ಮೆಹಬೂಬ್ ಉಲ್ ಹಕ್ರ ಕೊಡುಗೆ ಸಹ ಇದೆ. ಯಾವುದೇ ಒಂದು ದೇಶದ ನಿಜವಾದ ಸಂಪತ್ತು ಎಂದರೆ ಅದರಲ್ಲಿ ಇರುವ ಜನರು ಮತ್ತು ಆ ಜನರಿಗೆ ದೀರ್ಘವಾದ, ಆರೋಗ್ಯಪೂರ್ಣವಾದ ಮತ್ತು ಸೃಜನಾತ್ಮಕವಾದ ಜೀವನವನ್ನು ಒದಗಿಸುವುದೇ ಅಭಿವೃದ್ಧಿಯ ಗುರಿ ಎಂದು ಸೇನ್ ಮತ್ತು ಹಕ್ರವರು ಪ್ರತಿಪಾದಿಸುತ್ತಾರೆ.
ಈ ಬಹು ಆಯಾಮಗಳುಳ್ಳ ಬಡತನ ಸೂಚಿಯನ್ನು ಜಗತ್ತಿನಾದ್ಯಂತ ನೂರ ಒಂಬತ್ತು ದೇಶಗಳ ನೂರ ಏಳು ಕೋಟಿ ಜನರಿಗೆ ಅನ್ವಯಿಸಿ ವಿಶ್ಲೇಷಿಸಲಾಗಿದೆ. ಅವರಲ್ಲಿ ಮೂರನೇ ಒಂದು ಭಾಗದಷ್ಟು ಜನರು ಬಹಳ ಬಹು ಆಯಾಮಗಳುಳ್ಳ ಬಡತನದಲ್ಲಿ ಜೀವಿಸುತ್ತಿರುತ್ತಾರೆ ಎಂದು ಹೇಳಲಾಗಿದೆ. ಈ ದೇಶಗಳಲ್ಲಿ ಸುಮಾರು ನೂರ ಮೂರು ಕೋಟಿ ಜನರು ಪ್ರತಿ ದಿವಸಕ್ಕೆ ಒಂದು ಪಾಯಿಂಟ್ ಎರಡು ಐದು ಡಾಲರ್ಗಿಂತ ಕಡಿಮೆ ಆದಾಯದಲ್ಲಿ ಜೀವಿಸುತ್ತಾರೆ ಎಂದು ಮೊದಲು ಹೇಳಲಾಗಿತ್ತು. ಈಗ ನೂರ ಏಳು ಕೋಟಿ ಜನರು ದರಿದ್ರ ವ್ಯವಸ್ಥೆಯಲ್ಲಿ ಇದೆ ಎಂದು ಹೇಳುವ ಮೂಲಕ ಮೊದಲು ಅಂದಾಜಿಸೋಕ್ಕಿಂತ ಹೆಚ್ಚಿನ ಸಂಖ್ಯೆಯ ಜನರು ಬಹು ಆಯಾಮಗಳುಳ್ಳ ಬಡತನವನ್ನು ಅನುಭವಿಸುತ್ತಿದ್ದಾರೆ ಎಂದು ಈ ಮೂಲಕ ನಿರ್ಧರಿಸಲಾಗಿದೆ. ಅಂದರೆ ಸಂತೋಷಪೂರ್ಣವಾದಂಥ ಜನಗಳನ್ನು ಕಾಣೋದಕ್ಕೆ ಬಹಳ ಪ್ರಯತ್ನ ಪಡಬೇಕಾಗಿದೆ ಅನ್ನುವಂಥದ್ದನ್ನು ಈ ಬಡತನ ಸೂಚಿ ವ್ಯಕ್ತಪಡಿಸ್ತಾ ಇದೆ. ನಮಸ್ಕಾರ.